ಇಂದು ಮಹಾಲಿಂಗಪುರ ನಗರದ ಸ್ಥಳೀಯ ಸಂಸ್ಥೆಗಳಲ್ಲಿ ಕೆಲಸ ಮಾಡುವ ಎಲ್ಲ ಪೌರ ಕಾರ್ಮಿಕರು ಶಾಂತಿಯುತ ಪ್ರತಿಭಟನೆ ಮಾಡಿ ಪುರಸಭೆಯ ಮುಖ್ಯಾಧಿಕಾರಿಗಳು ಮತ್ತು ಪುರಸಭೆಯ ಅಧ್ಯಕ್ಷರಾದ ಯಲ್ಲನಗೌಡ ಪಾಟೀಲ್ ಅವರಿಗೆ ಎಲ್ಲ ಪೌರ ಕಾರ್ಮಿಕರು ತಮ್ಮ ಬೇಡಿಕೆಗಳ ಮನವಿ ಪತ್ರವನ್ನ ಕೊಟ್ಟರು. ಹೊರಗುತ್ತಿಗೆ ನೌಕರರು ಸುಮಾರು ತಿಂಗಳುಗಳಾದರೂ ಅವರಿಗೆ ವೇತನ ನೀಡಿಲ್ಲ ಎಂಬುದು ತುಂಬಾ ನೋವಿನ ಸಂಗತಿ. ಪೌರ ಕಾರ್ಮಿಕರೇ ಇಲ್ಲ ಎಂದ್ರೆ ನಗರಗಳು ತಿಪ್ಪೆಗಳಾಗಿ ನಿರ್ಮಾಣವಾಗುತ್ತವೆ. ಪೌರ ಕಾರ್ಮಿಕರಿದ್ರೆ ನಗರಗಳು ಸುಂದರವಾಗಿ ಕಾಣುತ್ತವೆ. ದಯವಿಟ್ಟು ಮಾನ್ಯ ಮುಖ್ಯಮಂತ್ರಿಗಳು ಮಧ್ಯ ಪ್ರವೇಶಿಸಿ ಅವರ ಬೇಡಿಕೆಗಳನ್ನ ಅತಿ ಬೇಗನೆ ಈಡೇರಿಸುವಂತಾಗ್ಲಿ. ರಾಜ್ಯದ ಎಲ್ಲಾ ನಗರ ಸ್ಥಳೀಯ ಸಂಸ್ಥೆಗಳಲ್ಲಿರುವ ರಾಜ್ಯ ಮಟ್ಟದ, ವಿಭಾಗ ಮಟ್ಟದ, ಜಿಲ್ಲಾ ಮಟ್ಟದ ಮತ್ತು ಶಾಕ್ ಮಟ್ಟದ ಎಲ್ಲಾ ಪದಾಧಿಕಾರಿಗಳಿಗೆ ತಿಳಿಯಪಡಿಸೋದೇನೆಂದ್ರೆ, ಉಲ್ಲೇಖ ಒಂದರಂತೆ ಚಿತ್ರದುರ್ಗದಲ್ಲಿ ಮಾನ್ಯ ಜಿ ಎಸ್ ಮಂಜುನಾಥ್ ಅವರ ಮೌಖಿಕ ಆದೇಶದಂತೆ ರಾಜ್ಯದ ಎಲ್ಲಾ ನಗರ ಸ್ಥಳೀಯ ಸಂಸ್ಥೆಗಳಲ್ಲಿರುವ ಪ್ರತಿಯೊಬ್ಬ ಕಾರ್ಮಿಕರು ನಲವತ್ತೈದು ದಿನಗಳವರೆಗೆ ಸಾರ್ವಜನಿಕರ ಕೆಲಸ ಕಾರ್ಯಗಳಿಗೆ ತೊಂದರೆಯಾಗದಂತೆ ಶಾಂತಿಯುತ ಪ್ರತಿಭಟನೆ ರಾಜ್ಯಾದ್ಯಂತ ಮಾಡ್ತಾ ಇದ್ದಾರೆ. ನಮ್ಮ ನ್ಯಾಯಸಮ್ಮತವಾದ ಬೇಡಿಕೆಗಳನ್ನ ಈಡೇರಿಸುವ ಸಲುವಾಗಿ ಮಾನ್ಯ ಪೌರಾಡಳಿತ ಸಚಿವರಾದ ಶ್ರೀ ರಹೀಂ ಖಾನ್ ಅವರ ಬೀದರ್ನಲ್ಲಿರುವ ಮನೆಯ ಮುಂದೆ ದಿನಾಂಕ ಇಪ್ಪತ್ತೇಳು ಮೂರು ಎರಡ್ ಸಾವಿರದ ಇಪ್ಪತ್ತೈದರಂದು ಶಾಂತಿಯುತ ಧರಣಿ ನಡೆಸಲಾಗಿರುವ ವಿಚಾರ ತಮಗೆಲ್ಲರಿಗೂ ತಿಳಿದಿರುತ್ತದೆ. ಸದರಿ ದಿನದಂದು ಮಾನ್ಯ ಸಚಿವರು ದೂರವಾಣಿ ಕರೆ ಮೂಲಕ ತಮ್ಮೆಲ್ಲರನ್ನ ಉದ್ದೇಶಿಸಿ ರಂಜಾನ್ ಹಬ್ಬದ ನಂತರ ಮಾನ್ಯ ಮುಖ್ಯಮಂತ್ರಿಗಳೊಂದಿಗೆ ಚರ್ಚಿಸಿ ರಾಜ್ಯ ಪದಾಧಿಕಾರಿಗಳೊಂದಿಗೆ ಮುಖ್ಯಮಂತ್ರಿಗಳ ಎದುರಿಗೆ ಸಭೆ ನಡೆಸಲು ದಿನಾಂಕ ನೀಡುವುದಾಗಿಯೂ ಸಹ ಭರವಸೆ ನೀಡಿದ್ರು. ಆದರೆ ಇದುವರೆಗೆ ಅದು ಸಾಧ್ಯವಾಗಿಲ್ಲ. ಆದ್ದರಿಂದ ನಗರ ಸ್ಥಳೀಯ ಸಂಸ್ಥೆಗಳಲ್ಲಿ ಕೆಲಸ ಮಾಡುವ ಕಾರ್ಮಿಕರು ನ್ಯಾಯಸಮ್ಮತವಾದ ಇಪ್ಪತ್ತು ಬೇಡಿಕೆಗಳನ್ನ ಇಟ್ಟುಕೊಂಡು ರಾಜ್ಯದ ಎಲ್ಲಾ ನಗರ ಸ್ಥಳೀಯ ಸಂಸ್ಥೆಗಳು ಹೋರಾಟ ಮಾಡ್ತಿದ್ದಾರೆ. ಸರ್ಕಾರದ ಮುಂದಿಟ್ಟಿರುವ ನ್ಯಾಯಸಮ್ಮತವಾದ ಬೇಡಿಕೆಗಳು ಕರ್ನಾಟಕ ನಾಗರಿಕ ಸೇವಾ ನಿಯಮ ಅಧಿನಿಯಮ ಸಾವಿರದ ಒಂಬೈನೂರ ಎಪ್ಪತ್ತೆಂಟರ ಕರ್ನಾಟಕ ಪೌರ ಸೇವಾ ನೌಕರರಿಗೆ ಅನ್ವಯಿಸುವುದು ಹಾಗೂ ಪಂಚಾಯತ್ ರಾಜ್ ಇಲಾಖೆ ನೌಕರರನ್ನ ರಾಜ್ಯ ಸರ್ಕಾರಿ ನೌಕರರೆಂದು ಪರಿಗಣಿಸಿರುವ ಮಾದರಿಯಲ್ಲಿಯೇ ರಾಜ್ಯದ ನಗರ ಸ್ಥಳೀಯ ಸಂಸ್ಥೆ ನೌಕರರನ್ನು ಸರ್ಕಾರಿ ನೌಕರರೆಂದು ಪರಿಗಣಿಸಿ ಜಿಪಿಎಫ್, ಕೆಜಿಆರ್ಡಿ, ಜ್ಯೋತಿ ಸಂಜೀವಿನಿ ಸೇರಿದಂತೆ ಸರ್ಕಾರಿ ನೌಕರರು ಪಡೆಯುವ ಎಲ್ಲಾ ಸೌಲಭ್ಯಗಳನ್ನ ವಿಸ್ತರಿಸುವ ಬಗ್ಗೆ ಶಾಸನ ಸಭೆಯಲ್ಲಿ ಕಾಯ್ದೆ ನಿಯಮಗಳಿಗೆ ತಿದ್ದುಪಡಿ ಮಾಡಿ ಪೌರಸೇವಾ ನೌಕರರಿಗೆ ಜಾರಿ ಮಾಡಬೇಕು.
ಹೊರಗುತ್ತಿಗೆ ಆಧಾರದ ಮೇಲೆ ನೀರು ಸರಬರಾಜು ನಾಯಕರು, ವಾಹನ ಚಾಲಕರು, ಬೀದಿ ದೀಪ ಸಹಾಯಕರು, ಲೋಡರ್ಸ್, ಗಾರ್ಡ್ನರ್, ಕಾವಲುಗಾರ, ಸ್ಯಾನಿಟರಿ ಸೂಪರ್ವೈಸರ್ ಸೇರಿದಂತೆ ವಿವಿಧ ವೃಂದಗಳಲ್ಲಿ ಹೊರಗುತ್ತಿಗೆ ಅಡಿಯಲ್ಲಿ ಕೆಲಸ ನಿರ್ವಹಿಸುತ್ತಿರುವ ನೌಕರರನ್ನ ನೇರ ಪಾವತಿಗೆ ಒಳಪಡಿಸುವುದು, ಇತರೆ ಸಾಕಷ್ಟು ಬೇಡಿಕೆಗಳು ಇವೆ. Bureau report, J B T V news, Mahalingpur. ನಮ್ಮ ಸುದ್ದಿಗಳು ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್ ತಪ್ಪದೆ ಕ್ಲಿಕ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ಇಪ್ಪತ್ತೈದರಂದು ಘನ ಸರ್ಕಾರಕ್ಕೆ ನಮ್ಮ ನ್ಯಾಯಯುತ ಬೇಡಿಕೆಗಳನ್ನು ಈಡೇರಿಸಲು ನಲವತ್ತೈದು ದಿನಗಳ ಅನಿರ್ದಿಷ್ಟ ಕಾಲ ಮುಷ್ಕರದ ನೋಟಿಸ್ ಅನ್ನು ನೀಡಲಾಗಿರುತ್ತದೆ. ಉಲ್ಲೇಖ ಮೂರು ಮೂರರಲ್ಲಿ ತೀರ್ಮಾನಿಸಿದಂತೆ ಈ ಕೆಳಕಂಡ ದಿನಾಂಕಗಳಂದು ಹಂತ ಹಂತವಾಗಿ ಹೋರಾಟವನ್ನು ರಾಜ್ಯಾದ್ಯಂತ ಇರುವ ಎಲ್ಲ ನಗರ ಸ್ಥಳೀಯ ಸಂಸ್ಥೆಗಳಲ್ಲಿ ಹಮ್ಮಿಕೊಳ್ಳಲು ಸೂಚಿಸಿದೆ. ಒಂದು, ಹನ್ನೆರಡು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಿಂದ ಯಾವುದೇ ಕೆಲಸ ಕಾರ್ಯಗಳನ್ನು ಸ್ಥಗಿತಗೊಳಿಸದೆ ಸಾರ್ವಜನಿಕರಿಗೆ ತೊಂದರೆ ಉಂಟಾಗದಂತೆ ಅನಿರ್ದಿಷ್ಟ ಅವಧಿಯವರೆಗೆ ಬಲತೋಳಿಗೆ ಕಪ್ಪು ಪಟ್ಟೆ ಧರಿಸಿ ಹೋರಾಟ ನಡೆಸುವುದು. ಎರಡು, ದಿನಾಂಕ ಇಪ್ಪತ್ತೊಂದು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ಮೂರು ನಾಲ್ಕು ಇಪ್ಪತ್ತೈದರವರೆಗೆ ಮಾನ್ಯ ಶಾಸಕರು, ಮಾನ್ಯ ಸಂಸದರು, ಮಾನ್ಯ ಸಚಿವರುಗಳಿಗೆ, ಮಾನ್ಯ ಜಿಲ್ಲಾಧಿಕಾರಿಗಳಿಗೆ, ಮಾನ್ಯ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ, ಮಾನ್ಯ ತಹಶೀಲ್ದಾರ್ಗೆ, ಮಾನ್ಯ ಪೊಲೀಸ್ ಉಪನಿರೀಕ್ಷಕರಿಗೆ, ಸ್ಥಳೀಯ ಸಂಸ್ಥೆಗಳ ಮಾನ್ಯ ಅಧ್ಯಕ್ಷರಿಗೆ, ಪೌರ- ಪೌರಾಯುಕ್ತರು, ಮುಖ್ಯಾಧಿಕಾರಿಗಳಿಗೆ ನಮ್ಮ ಬೇಡಿಕೆಗಳ ಈಡೇರಿಕೆ ಬಗ್ಗೆ ಮನವಿ ಪತ್ರಗಳನ್ನು ಸಲ್ಲಿಸುವುದು. ಮೂರು, ದಿನಾಂಕ ಇಪ್ಪತ್ತೆಂಟು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಿಂದ ರಾಜ್ಯಾದ್ಯಂತ ಎಲ್ಲ ನಗರಸಭೆ, ಪುರಸಭೆ, ಪಟ್ಟಣ ಪಂಚಾಯತಿಗಳ ಪ್ರಮುಖ ಬೀದಿಗಳಲ್ಲಿ ಏಕಕಾಲದಲ್ಲಿ ನಮ್ಮ ಬೇಡಿಕೆಗಳ ಹಕ್ಕ ಬೇಡಿಕೆಗಳ ಹಕ್ಕೊತ್ತಾಯಿಸಿ ಸಂಜೆ ವೇಳೆ ಪಂಜಿನ ಮೆರವಣಿಗೆ ನಡೆಸಲಾಗುವುದು. ದಿನಾಂಕ ಒಂದು ಐದು ಎರಡ್ ಸಾವಿರದ ಇಪ್ಪತ್ತೈದರಿಂದ ಐದು ಐದು ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ರಾಜ್ಯಾದ್ಯಂತ ಇರುವ ಎಲ್ಲ ದಲಿತ, ಹಿಂದುಳಿದ, ಕನ್ನಡ ಪರ ಸಂಘಟನೆಗಳ ಮುಖಂಡರೊಂದಿಗೆ ಚರ್ಚಿಸಿ ನಮ್ಮ ಮುಂದಿನ ಅನಿರ್ದಿಷ್ಟ ಅನಿರ್ದಿಷ್ಟಾವಧಿಯ ಮುಷ್ಕರಕ್ಕೆ ಬೆಂಬಲ ಕೋರುವುದು ಹಾಗೂ ಪತ್ರಿಕಾಗೋಷ್ಠಿ ಕರೆದು ಸಾರ್ವಜನಿಕರಿಗೆ ನಮ್ಮ ನ್ಯಾಯಯುತ ಬೇಡಿಕೆಗಳ ಬಗ್ಗೆ ಮನವರಿಕೆ ಮಾಡಿ ಸಾರ್ವಜನಿಕರ ಬೆಂಬಲ ಕೋರುವುದು. ಐದು, ದಿನಾಂಕ ಒಂಬತ್ತು ಐದು ಎರಡ್ ಸಾವಿರದ ಇಪ್ಪತ್ತೈದರಂದು ಹಕ್ಕೊತ್ತಾಯಿಸಿ ತಮಟೆ ಚಳವಳಿ ಮಾಡುವುದು. ಆರು, ದಿನಾಂಕ ಹದಿನೈದು ಐದು ಎರಡ್ ಸಾವಿರದ ಇಪ್ಪತ್ತೈದರಂದು ಜಿಲ್ಲಾ ವ್ಯಾಪ್ತಿ ಎಲ್ಲ ನಗರ, ಪುರ, ಪಟ್ಟಣ ಪಂಚಾಯತಿಗಳ ಶಾಖಾ ವಿಭಾಗ ಮಟ್ಟದ ಪದಾಧಿಕಾರಿಗಳು ಮಾತ್ರ ಜಿಲ್ಲಾ ಅಧ್ಯಕ್ಷರ, ಜಿಲ್ಲಾ ಪದಾಧಿಕಾರಿಗಳ ನೇತೃತ್ವದಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮತ್ತೊಮ್ಮೆ ನೆನಪೋಲೆ ನೀಡಿ ಆ ಅಂದೇ ಮಾನ್ಯ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಸಾಂಕೇತಿಕ ಧರಣಿ ನಡೆಸುವುದು. ಏಳು, ದಿನಾಂಕ ಇಪ್ಪತ್ತೈದು ಎರಡ್ ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ಮೂರು ಐದು ಇಪ್ಪತ್ತೈದರವರೆಗೆ ಸ್ಥಳೀಯ ಸಂಸ್ಥೆಗಳ ಹಂತದಲ್ಲಿ ಸಾರ್ವಜನಿಕರ ಗಮನ ಸೆಳೆಯಲು ವಿವಿಧ ರೀತಿಯ ಹೋರಾಟಗಳನ್ನು ಹಮ್ಮಿಕೊಳ್ಳುವುದು. ಎಂಟು, ದಿನಾಂಕ ಇಪ್ಪತ್ತಾರು ಐದು ಎರಡ್ ಸಾವಿರದ ಇಪ್ಪತ್ತೈದರಂದು ಒಂದು ದಿನ ಸಾಂಕೇತಿಕ ರಾಜ್ಯಾದ್ಯಂತ ಎಲ್ಲಾ ನಗರ ಸ್ಥಳೀಯ ಸಂಸ್ಥೆಗಳಲ್ಲಿ ಲೇಖನ ಲೇಖನಿ ಸ್ಥಗಿತಗೊಳಿಸಿ ಮುಷ್ಕರ ಹಮ್ಮಿಕೊಳ್ಳುವುದು. ಈ ಮೇಲಿನ ಎಲ್ಲಾ ಹಂತದ ಹೋರಾಟಗಳನ್ನು ಸಾರ್ವಜನಿಕರಿಗೆ ಯಾವುದೇ ತೊಂದರೆ ಆಗದಂತೆ ನಡೆಸುವುದು.
ಈ ಎಲ್ಲಾ ಮೇಲಿನ ಹಂತಗಳ ಹೋರಾಟಗಳನ್ನು ಕಚೇರಿ ಸಿಬ್ಬಂದಿ ಒಳಗೊಂಡಂತೆ ಎಲ್ಲಾ ವೃಂದದ ಅಧಿಕಾರಿಗಳು ಒಳಗೊಂಡಂತೆ ಈ ಹೋರಾಟಗಳಲ್ಲಿ ಭಾಗಿಯಾಗುವಂತೆ ರಾಜ್ಯ, ವಿಭಾಗ, ಜಿಲ್ಲಾ ಮಟ್ಟದ, ಶಾಖಾ ಮಟ್ಟದ ಎಲ್ಲ ಪದಾಧಿಕಾರಿಗಳು ಹೋರಾಟದಲ್ಲಿ ಮುತುವರ್ಜಿ ವಹಿಸಿ ಹೋರಾಟವನ್ನು ಅತಿ ಜಾಗೃತಿ ನಡೆಸಲು ಸೂಚಿಸಿದೆ. ಧನ್ಯವಾದಗಳು.
ಶಾಖೆ ಮಹಾಲಿಂಗಪುರ ಘಟಕದ ವತಿಯಿಂದ ಎಲ್ಲ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಎಲ್ಲ ಸರ್ವ ಸದಸ್ಯರು ಸೇರಿ ಇವತ್ತು ಮಾನ್ಯ ಅಧ್ಯಕ್ಷರಿಗೆ ಮತ್ತು ಮುಖ್ಯಾಧಿಕಾರಿಗಳಿಗೆ ನೌಕರರ ಸಂಘದ, ಪೌರಸೇವಾ ನೌಕರರ ಸಂಘದ ವಿವಿಧ ವಿಭಾಗದಲ್ಲಿ ದುಡಿತಕ್ಕಂಥ ಹೊರಗುತ್ತಿಗೆ, ಗುತ್ತಿಗೆ ಮತ್ತು ಇನ್ನಿತರ ಎನ್ ಪಿ ಎಸ್ ಇರ್ಬೋದು ಅಥವಾ ಕಾಯಮಾತಿ ಇರ್ಬೋದು, ಈ ಎಲ್ಲಾ ವಿಷಯಗಳನ್ನ ಕುರಿತು ನೌಕರರಿಗೆ ಬರಬೇಕಾದಂತ ಸೌಲಭ್ಯಗಳನ್ನ ಸರ್ಕಾರ ತೀವ್ರ ಮಟ್ಟದಲ್ಲಿ ಬಗೆಹರಿಸಿಕೊಳ್ಳಲು ಮನವಿಯನ್ನು ಸಲ್ಲಿಸಿದ್ದು, ಈ ಮನವಿಯನ್ನ ಮಾನ್ಯ ತಹಸೀಲ್ದಾರರ ಮುಖಾಂತರ ರಾಜ್ಯ ಸರ್ಕಾರಕ್ಕೆ ಕಳಿಸುವ ವ್ಯವಸ್ಥೆಯನ್ನ ಪುರಸಭೆಯಿಂದ ಮಾಡಲಾಗುತ್ತದೆ.
ಕಾರ್ಮಿಕರು ಎಲ್ಲರೂ ಕುಡ್ಕೊಂಡ್ ಸ್ಟ್ರೈಕ್ ಮಾಡತ್ತೀರಿ, ಎದ್ರ ಸಲುವಾಗಿ ಸ್ಟ್ರೈಕ್ ಮಾಡತ್ತೀರಿ, ನಿಮ್ ಏನ್ ಬೇಡಿಕೆಗಳದಾವ?
ನಮ್ಮ ಬೇಡಿಕೆಗಳು ನಮ್ಮ ಎಲ್ಲಾ ಪೌರ ನೌಕರರನ್ನು ರಾಜ್ಯ ಸರ್ಕಾರ ನೌಕರರನ್ನು ಮಾಡಬೇಕಾಗಿ ಮತ್ತು ಈ ಎಲ್ಲಾ ಡ್ರೈವರ್ಸ್, ವಾಟರ್ ಸಪ್ಲೈ, ನೀರು ಸರಬರಾಜು, ನೇರ ಪೇಮೆಂಟ್ ಮಾಡುವುದು, ಟೆಂಡರಾತಿಯನ್ನು ರದ್ದುಗೊಳಿಸಿ ನೇರ ಪೇಮೆಂಟ್ ಇದು ಮಾಡೋ ಸಲುವಾಗಿ ಸ್ಟ್ರೈಕ್ ಮಾಡೋದು, ನೇರ ವೇತನ ಸಲುವಾಗಿ.
ಮತ್ತೆ ಆ ನೇರ ವೇತನ. ಮತ್ತೇನ್ ಸಮಸ್ಯೆಗಳದಾವ? ನೀವು ಎದ್ರ ಸಲುವಾಗಿ ಏನೇನ್ ಸ್ಟ್ರೈಕ್ ಮಾಡತ್ತೀರಿ ಇಷ್ಟೆಲ್ಲ?
ಈಗ ಈಗ ಗ್ರಾಮ ಪಂಚಾಯತಿಗಳು ರಾಜ್ಯ ಸರ್ಕಾರದವರ ನೌಕರದಾರ ಮಾಡ್ಯಾರ. ನಮ್ಮ ಪುರಸಭೆ ನೌಕರದಾರ ರಾಜ್ಯ ಸರ್ಕಾರ ನೌಕರ ಇದ್ದು ನಮ್ಮೂ ರಾಜ್ಯ ಸರ್ಕಾರ ನೌಕರದಾರರು ಮಾಡ್ಬೇಕಂತೇಳಿ ನಮ್ ಬೇಡಿಕೆ.
ಬೇಡಿಕೆ.
ಪರಶುರಾಮ ಯಮನಪ್ಪ ಬಂಜೋಡ್ ಹತ್ರ ಮಹಾಲಿಂಗಪುರ ಪುರಸಭೆಯಿಂದ ವಾಟರ್ ಸಪ್ಲೈ ಕಾರ್ಯನಿರ್ವಹಿಸುತ್ತಿದ್ದೇನೆ. ನಾವು ಎರಡ್ ಸಾವಿರದ ಏಳರಿಂದ ಇಲ್ಲಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕು ಹದಿನೇಳು ವರ್ಷ ಇಲ್ಲಿ ನೀರು ಸರಬರಾಜಾಗಿ ಕಾರ್ಯನಿರ್ವಹಿಸುತ್ತಿದ್ದೇನೆ. ಈ ಒಂದು ಇಪ್ಪತ್ತು ಹತ್ತು ವರ್ಷದಿಂದ ಹೋರಾಟ ಮಾಡಿ ಮಾಡಿ ಸಾಕಾಯ್ತು. ಆ ಹೋರಾಟದ ಪ್ರತಿಫಲ ನಮ್ಗೆ ಇನ್ನೂ ಈಗ ಸಿಕ್ಕಿಲ್ಲ. ವಾಟರ್ ಸಪ್ಲೈ ವಾಟರ್ ಸಪ್ಲೈ ನೇರ ಪೇಮೆಂಟ್ ಆಗಿ ಕೇಳಾಕ ನಾವು ಬೆನ್ನತ್ತಿದ್ವಿ. ಅದೇನ ಸರ್ಕಾರಕ್ಕೆ ಹೊರೆ ಆಗಲ್ಲ, ಮತ್ತ ಸರ್ಕಾರಕ್ಕೆ ಅದ ಮತ್.
ದಿಂದ ವಾಟರ್ ಸಪ್ಲೈ ಮಾಡ್ತಾ ಇದ್ವಿ.
ಈಗ ಹೇಳ್ರಿ, ಈಗ ಹೇಳ್ರಿ, ಈಗ ಹೆಂಗ್?
ಶಿವಾಜಿ ನೀಲಕಂಠಪ್ಪ ಬೈಲ್ಪತ್ತಾರ ಅಂತ ಹೇಳಿ ನಾನು ಮಹಾಲಿಂಗಪುರ ಪುರಸಭೆಯಿಂದ ಇಪ್ಪತ್ತೈದು ವರ್ಷದಿಂದ ನೀರು ವಾಟರ್ ಸಪ್ಲೈ ಅಂತ ಹೇಳಿ ನಾವು ಕೆಲಸ ಮಾಡ್ತಿದ್ವಿ. ಇದಕ್ಕಾಗಿ ನೇರ್ ಪೇಮೆಂಟ್ ಸಲುವಾಗಿ ನಾವು ಹೋರಾಟ ಮಾಡ್ಕೋತಾನೆ ಇದ್ವಿ ರೀ. ಎಲ್ಲಾ ಸಂಘಟನೆ ಒಳಗ್ ಕೂಡಿದ್ವಿ. ಈಗ ರಾಜ್ಯಾಧ್ಯಕ್ಷರು ಒಂದು ನಮ್ಮ ಆ ಇದು ಕರ್ನಾಟಕ ರಾಜ್ಯ ಪೌರ ನೌಕರ ಸಂಘದವ್ರ ಕರೆದ ಕೇಸ ನಮ್ಮನ್ನ ಎಲ್ಲಾರು ಒಗ್ಗೂಡಿಸಿ ಇವತ್ತು ನಮ್ಮ ನಮ್ ದವಾಯಿ ಸರ್ ಆಗ್ಲಿ ಎಲ್ಲಾರು ನಮ್ ಕರ್ಕೊಂಡ್ ಸಲುವಾಗಿ ಬಹಳ ಸಲ ಹೋರಾಟ ಮಾಡಿದೀವಿ. ಇನ್ ಮ್ಯಾಗ ನೇರ್ ಪೇಮೆಂಟ್ ಆಗ್ಬೇಕನ್ನೋದು ನಮ್ಮ ಉದ್ದೇಶ ಐತಿ. ಅದು ಒಂದು ಇದನ್ನ ಎಷ್ಟು ಮಹತ್ವ ಐತಂದ್ರ ಅದು ನಿಮಗ ಗೊತ್ತೈತ್ರಿ. ಅದಕ್ಕ ಏನಂತ ಜೀವ ಜಲ ಅಂತ ಹೇಳ್ಕೇಸಿಂದ ಅದಕ್ಕೆ ಪರಿಗಣಿಸಿ ಅದ್ರ ಬಗ್ಗೆ ನಮಗ ಒಂದು ಶಕ್ತಿ ಬರುವಂತ ಇದನ್ನ ಮಾಡಿಕೊಟ್ರು ಅಂದ್ರ ಈ ಕರ್ನಾಟಕ ಸರ್ಕಾರಕ್ಕೆ ಒಂದು.